ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬನ್ನೇರುಘಟ್ಟದಲ್ಲಿರುವ ಶ್ರೀ ಪಂಚಕಧಾಮಸ್ವಾಮಿ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಏನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ಬನ್ನೇರುಘಟ್ಟ ಬಸ್ ಸ್ಟಾಪಿಂದ ನಾವು ದೇವಸ್ಥಾನಕ್ಕೆ ಹೋಗುವ ಮಾರ್ಗ. ಅಲ್ಲೇ ಪಕ್ಕದಲ್ಲಿಯೇ ಮಾರಮ್ಮ ದೇವಿಯ ದೇವಸ್ಥಾನ ಇದು. ಬಸ್ ಸ್ಟಾಪಿಂದ ನಾವು ಪಂಚಕಧಾಮಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅಲ್ಲಿ ದಾರಿಯ ಪಕ್ಕದಲ್ಲಿಯೇ ಮಾರಮ್ಮ ದೇವಿಯ ದೇವಸ್ಥಾನ ಇದು. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ಬನ್ನೇರುಘಟ್ಟದಲ್ಲಿರುವ ಮಾರಮ್ಮ ದೇವಿಯ ದೇವಸ್ಥಾನ ಇದು. ಇದು ಏನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ಪಂಚಕಧಾಮ ಸ್ವಾಮಿಯ ದೇವಸ್ಥಾನ ಬನ್ನೇರುಘಟ್ಟದಲ್ಲಿರೋದು. ಬೆಂಗಳೂರು ನಗರದಿಂದ ಸ್ವಲ್ಪ ದೂರ ಹೋಗಬೇಕಾಗತ್ತೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದೆ ಅಲ್ವಾ, ಸೊ ಆ ಒಂದು ಬನ್ನೇರುಘಟ್ಟ ನೀವು ಇಲ್ಲಿ ವೀಕ್ಷಣೆ ಮಾಡ್ಬೋದು. ಇದು ದೇವಸ್ಥಾನ. ಇಲ್ಲಿ ಆ ದೇವಸ್ಥಾನ ಪಕ್ಕದಲ್ಲಿಯೇ ಒಂದು ಶೂಟಿಂಗ್ ನಡೆದಿತ್ತು. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ಚಿತ್ರೀಕರಣದ ಒಂದಿಷ್ಟು ದೃಶ್ಯಗಳು. ಒಂದು ಸೀರಿಯಲ್ ಅಂದರೆ ಧಾರಾವಾಹಿದ ಒಂದಿಷ್ಟು ಚಿತ್ರೀಕರಣ ಮಾಡ್ತಾಯಿದ್ರು ದೇವಸ್ಥಾನ ಪಕ್ಕದಲ್ಲಿ ಅವರು. ಸೊ ಚಿತ್ರೀಕರಣ ಒಂದಿಷ್ಟು ದೃಶ್ಯಗಳು. ಇದು ದೇವಸ್ಥಾನ, ಶ್ರೀ ಪಂಚಕಧಾಮ ಸ್ವಾಮಿ ದೇವಸ್ಥಾನ ಬನ್ನೇರುಘಟ್ಟದಲ್ಲಿರೋದು. ಕರ್ನಾಟಕದಲ್ಲಿರುವ 5 ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಒಂದು ಬೆಂಗಳೂರು ನಗರದಲ್ಲಿರೋದು. ಅಂದರೆ ಬೆಂಗಳೂರು ನಗರ ಅಂದರೆ ಅದು ಆ್ಯಟ್ ಪ್ರೆಸೆಂಟು ಬನ್ನೇರುಘಟ್ಟದಲ್ಲಿರುತ್ತೆ. ಅಂದರೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಅಂತ ಏನು ಹೇಳ್ತೀವಲ್ವ, ಸೊ ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಒಂದು ರಾಷ್ಟ್ರೀಯ ಉದ್ಯಾನವನ ಬನ್ನೇರುಘಟ್ಟದಲ್ಲಿ ಇರ್ತಕ್ಕಂಥದ್ದು, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳ್ತೇವೆ. ಸೊ ಬನ್ನೇರುಘಟ್ಟ ಬಸ್ ಸ್ಟಾಪಿಂದ ಸ್ವಲ್ಪ ದೂರದಲ್ಲಿ ಈ ಒಂದು ದೇವಸ್ಥಾನ ಇರೋದು. ಇದು ಮುಜರಾಯಿ ಇಲಾಖೆಯಲ್ಲಿದೆ, ಅಂದರೆ ದತ್ತಿ ಇಲಾಖೆಯಲ್ಲಿ ಬರುತ್ತೆ ಇದು. ಶ್ರೀ ಪಂಚಕಧಾಮಿ ಸ್ವಾಮಿ ದೇವಸ್ಥಾನ ಏನಿದೆ ಅಲ್ವಾ, ಇದು ದತ್ತಿ ಇಲಾಖೆಯಲ್ಲಿ ಬರುವ ದೇವಸ್ಥಾನ. ಇದು ದೇವಸ್ಥಾನದ ಇನ್ಸೈಡ್ ಒಳಗಡೆ ಇದು ಏನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥದ್ದು ಈ ರೀತಿಯಾಗಿದೆ. ಹಾಗೆ ಇಲ್ಲಿ ಪ್ರಸಾದದ ವ್ಯವಸ್ಥೆಯು ಕೂಡ ಇರುತ್ತೆ. ಈ ದೇವಾಲಯ 800ರಿಂದ 1000 ವರ್ಷಗಳ ಹಳೆಯ ದೇವಾಲಯ. ಇದು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗುತ್ತೆ. 1257ರಲ್ಲಿ ಈ ದೇವಾಲಯವನ್ನು ನಿರ್ಮಿಸ್ತಾರೆ. 1257, 1257ರಲ್ಲಿ ನಿರ್ಮಾಣ ಮಾಡ್ತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಲ್ಲ, ಇದೇ ದೇವಸ್ಥಾನ. ಇದು ಇನ್ಸೈಡ್ ಈ ರೀತಿಯಾಗಿ ಕಟ್ಟಿದ್ದಾರೆ. ದೇವಸ್ಥಾನದ ಒಳಗಡೆ ಆವರಣ ನೋಡಿ, ತುಂಬ ಪೂರ್ತಿಯಾಗಿ ಕಲ್ಲಿನಿಂದಲೇ ನಿರ್ಮಾಣಗೊಂಡಿದೆ ಇದು.
ಹೊಯ್ಸಳರ ಕಾಲದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸ್ತಾರೆ. ಮುಂದೆ ಇದನ್ನು ಅಭಿವೃದ್ಧಿಪಡಿಸಿರುವುದು ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದವರು ಈ ದೇವಾಲಯವನ್ನು ಅಭಿವೃದ್ಧಿಪಡಿಸ್ತಾರೆ. ಶ್ರೀ ಪಂಚಕಧಾಮಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣವಾಗಿರುವುದು ಹೊಯ್ಸಳರ ಕಾಲದಲ್ಲಿ. ಬಟ್ ಇದು ಅಭಿವೃದ್ಧಿ ಆಗಿರೋದು ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿಯಲ್ಲಿ ಈ ದೇವಾಲಯ ಅಭಿವೃದ್ಧಿ ಆಗುತ್ತೆ. ಈ ಒಂದು ದೇವಾಲಯದ ಸಮಯವನ್ನು ನಾವು ನೋಡೋದಾದರೆ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಇದು ಓಪನ್ ಇರುತ್ತೆ. ಹಾಗೆ ಸಾಯಂಕಾಲ 4 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ಈ ದೇವಾಲಯ ಓಪನ್ ಆಗಿರುತ್ತೆ. ನೋಡಿ, ಪೂರ್ತಿಯಾಗಿ ಕಲ್ಲಿನಿಂದ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ನೀವು ವೀಕ್ಷಣೆ ಮಾಡ್ಬೋದು. ಒಂದು ನಾವು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಬಂದಿದ್ದೇವೆ ಇವಾಗ. ಸೊ ಈ ರೀತಿಯಾಗಿ ಕಲ್ಲಿನಿಂದ, ಸಂಪೂರ್ಣವಾಗಿ ಈ ಕಲ್ಲಿನಿಂದ ದೇವಸ್ಥಾನ ನಿರ್ಮಿಸಿದ್ದಾರೆ. ಇದು ಒಂದು ಹಳೆ ಕಾಲದ ಒಂದು ದೇವಾಲಯ ಇದು. ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ, ಪ್ರಸಾದವನ್ನು ಕೂಡ ಸ್ವೀಕರಿಸ್ಬೋದು. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಒಂದು ಕೆತ್ತನೆಯನ್ನು ಅಲ್ಲಿ ನೋಡ್ಬೋದು. ಇದು ಈ ದೇವಸ್ಥಾನ 800ರಿಂದ 1000 ವರ್ಷಗಳ ಒಂದು ಹಳೆಯ ದೇವಾಲಯವಾಗಿದೆ ಇದು. ನೀವು ಈಗೇನು ವೀಕ್ಷಣೆ ಮಾಡ್ತಿದ್ದೀರಲ್ವಾ, ಈ ಸ್ಟೆಪ್ಸ್ಗಳು ಹತ್ತಿ ನಾವು ಮೇಲ್ಗಡೆ ಹೋದರೆ ಲಕ್ಷ್ಮೀ ನರಸಿಂಹ ದೇವಾಲಯವಿದೆ. ಈಗ ನಾವು ಸ್ಟೆಪ್ಸನ್ನು ಹತ್ತಿಬಿಟ್ಟು ಮೇಲ್ಗಡೆ ಗುಡ್ಡದ ಮೇಲೆ ಹೋಗೋಣ. ಅಲ್ಲಿ ಲಕ್ಷ್ಮೀ ನರಸಿಂಹ ದೇವಾಲಯ ಇದೆ. ಹಾಗೆ ಕೆಳಗಡೆ ಇರೋದು ಪಂಚಕಧಾಮಸ್ವಾಮಿ ದೇವಸ್ಥಾನ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ ಈ ದೇವಸ್ಥಾನ ಶ್ರೀ ಪಂಚಕಧಾಮ ಸ್ವಾಮಿ ದೇವಸ್ಥಾನ. ಹಾಗೆ ನಾವು ಸ್ಟೆಪ್ಸನ್ನು ಹತ್ತಿ ಮೇಲ್ಗಡೆ ಹೋದರೆ ಅಲ್ಲಿ ಲಕ್ಷ್ಮೀ ನರಸಿಂಹ ದೇವಾಲಯವಿದೆ. ಅದನ್ನು ಕೂಡ ನೋಡ್ಕೊಂಡು ಬರೋಣ. ಅಲ್ಲೇ ದೂರದಲ್ಲಿ ಕಾಣಿಸುತ್ತಲ್ಲ ಅದೇ ದೇವಸ್ಥಾನ. ನೋಡಿ, ಗುಡ್ಡದ ಮೇಲೆ ಹತ್ಬಿಟ್ಟು ನಾವು ಈ ರೀತಿಯಾಗಿ ವೀಕ್ಷಣೆಯನ್ನು ಮಾಡ್ಬೋದು. ತುಂಬ ಸುಂದರವಾಗಿ ಕಾಣಿಸುತ್ತೆ. ಸ್ಟೆಪ್ಪನ್ನು ಹತ್ತಿ ಮೇಲ್ಗಡೆ ಹೋಗಬೇಕು. ತುಂಬ ಸ್ಟೆಪ್ಸ್ಗಳಿದೆ. ಅಲ್ಲಿ ದೂರದಲ್ಲಿ ಏನು ಕಾಣಿಸುತ್ತಲ್ಲ ಅದೇ ಲಕ್ಷ್ಮೀ ನರಸಿಂಹ ದೇವಾಲಯ. ಲಕ್ಷ್ಮೀ ನರಸಿಂಹ ದೇವಾಲಯ. ಬಟ್ ಈ ಗುಡ್ಡದ ಮೇಲೆ ಹತ್ತಿದ ನಂತರ ನೋಡಲಿಕ್ಕೆ ತುಂಬ ಸುಂದರವಾಗಿ ಅನಿಸುತ್ತೆ. ಹಾಗೆ ಫ್ರೆಶ್ ಆಗಿರ್ತಕ್ಕಂಥ ಏರ್ ಬರ್ತಾ ಇರುತ್ತೆ, ಗಾಳಿ ಬರ್ತಾ ಇರುತ್ತೆ, ತುಂಬ ಒಂದು ಎಂಜಾಯ್ ಅನಿಸುತ್ತೆ. ನೋಡಲಿಕ್ಕೆ ತುಂಬ ಎಂಜಾಯ್ ಅನಿಸುತ್ತೆ. ನೋಡಿ, ಈ ರೀತಿಯಾಗಿರ್ತಕ್ಕಂಥ ಒಂದು ಗುಡ್ಡ ಇದೆ. ನಾವು ತುಂಬ ಹತ್ತಿ ಮೇಲ್ಗಡೆ ಹೋದ ನಂತರ ಆ ದೇವಸ್ಥಾನವೂ ಕೂಡ ಸಮಯ ಮಧ್ಯಾಹ್ನ 1 ಗಂಟೆಗೆ ಅದು ಕೂಡ ಕ್ಲೋಸ್ ಆಗುತ್ತೆ. 1 ಗಂಟೆ ಒಳಗಡೆ ಹೋಗಬೇಕು, ಇಲ್ಲ ಅಂತಂದರೆ ಸಾಯಂಕಾಲ 4 ಗಂಟೆ ನಂತರ ಹೋಗಬೇಕಾಗತ್ತೆ. ನೋಡಿ, ಈ ರೀತಿಯಾಗಿರ್ತಕ್ಕಂಥ ದೃಶ್ಯ ಕಾಣಿಸುತ್ತೆ. ಸೊ ಲಕ್ಷ್ಮೀ ನರಸಿಂಹ ದೇವಾಲಯ ಇದೆ ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದೇ ದೇವಸ್ಥಾನ, ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ನೋಡಿ, ಈ ಮಕ್ಕಳು ಆ ಸ್ಟೆಪ್ಸನ್ನು ಎಣಿಸ್ತಾ ಇದ್ದಾರೆ ಇವರು. ಈ ಮಕ್ಕಳು ಸ್ಟೆಪ್ಸನ್ನು ಎಣಿಸ್ಬಿಟ್ಟು ಎಷ್ಟು ಸ್ಟೆಪ್ಸ್ ಇದೆ ಅಂತ ತಿಳ್ಕೊಂಡು ಕೆಳಗಡೆಯಿಂದ ಮೇಲೆ ಬರೋವರೆಗೂ ಈ ಮಕ್ಕಳು ಆ ಸ್ಟೆಪ್ಸನ್ನು ಎಣಿಸ್ಕೊಂಡು ಬಂದಿದ್ದಾರೆ. ಇದು ದೇವಸ್ಥಾನ. ಕೆಳಗಡೆ ಇರೋದು ಪಂಚಕಧಾಮ ಸ್ವಾಮಿ ದೇವಸ್ಥಾನ. ಅಲ್ಲಿ ಅನ್ನಪ್ರಸಾದವು ಕೂಡ ಇರುತ್ತೆ. ಅಲ್ಲಿಂದ ನಾವು ಸ್ವಲ್ಪ ಮೇಲ್ಗಡೆ ಮೆಟ್ಟಿಲುಗಳನ್ನು ಹತ್ತಿ ಬಂದರೆ ಮೇಲ್ಗಡೆ ಗುಡ್ಡದ ಮೇಲಿರೋದೇ, ಬೆಟ್ಟದ ಮೇಲಿರೋದೇ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ದೇವಾಲಯ. ಈಗಿದು ಇನ್ಸೈಡ್ ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಒಳಗಡೆ ದೇವಸ್ಥಾನದ ಒಳಗಡೆ ಇದು ಇನ್ಸೈಡ್ ಇರ್ತಕ್ಕಂಥ ದೇವಸ್ಥಾನದ ಒಳಗಡೆ ಇದು ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದೆಲ್ಲ ದೇವಸ್ಥಾನ ಒಳಗಡೆ ಇರ್ತಕ್ಕಂಥದ್ದು. ನೋಡಿ, ಗುಡ್ಡದ ಮೇಲಿಂದ ಸಿಟಿ ಯಾವ ರೀತಿ, ನಗರ ಯಾವ ರೀತಿಯಾಗಿ ಕಾಣಿಸುತ್ತೆ ನೋಡಿ. ತುಂಬ ಸುಂದರವಾಗಿ, ಭಾಳ ತುಂಬ ಅದ್ಭುತವಾಗಿ ಕಾಣಿಸುತ್ತೆ. ನೋಡಲಿಕ್ಕೆ ತುಂಬ ಮನಮೋಹಕವಾಗಿರುತ್ತೆ. ಈ ದೇವಸ್ಥಾನವು ತುಂಬ ಅದ್ಭುತವಾಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.